ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ವೀಕ್ಷಕರೇ, ಇಂದು ನಾವು 7ನೇ ತರಗತಿ ವಿಜ್ಞಾನ ವಿಷಯದ ಘಟಕ ಭೌತ ಮತ್ತು ರಾಸಾಯನಿಕ ಬದಲಾವಣೆಗಳು ಎಂಬ ಪಾಠದಲ್ಲಿನ ಚಟುವಟಿಕೆ 5.7 ಪ್ರಯೋಗಾತ್ಮಕವಾಗಿ ತಿಳಿದುಕೊಳ್ಳೋಣ. ಈ ಚಟುವಟಿಕೆಯ ಉದ್ದೇಶವನ್ನು ನಾವು ನೋಡೋದಾದ್ರೆ, ವಸ್ತುಗಳಲ್ಲಾಗುವ ರಾಸಾಯನಿಕ ಬದಲಾವಣೆಗಳನ್ನು ಈ ಚಟುವಟಿಕೆಯ ಮೂಲಕ ನಾವು ತಿಳಿಯಲಿದ್ದೇವೆ. ಚಟುವಟಿಕೆಯ ಪೂರ್ವ ಮಾಹಿತಿಯನ್ನ ನೋಡೋದಾದ್ರೆ, ವಸ್ತುವಿನ ರಾಸಾಯನಿಕ ಗುಣದಲ್ಲಾಗುವ ಬದಲಾವಣೆಯನ್ನ ರಾಸಾಯನಿಕ ಬದಲಾವಣೆ ಎಂದು ನಾವು ಕರೆಯುತ್ತೇವೆ. ಈ ರಾಸಾಯನಿಕ ಬದಲಾವಣೆ ಒಂದು ವಸ್ತುವಿನಲ್ಲಿ ಜರುಗಿದೆ ಅಥವಾ ನಡೆದಿದೆ ಎಂದು ನಮಗೆ ತಿಳಿಯಬೇಕಾದರೆ ಇಲ್ಲಿನ ಕೆಲವು ಅಂಶಗಳನ್ನು ನಾವು ನೋಡಬೇಕಾಗುತ್ತದೆ. ಸ್ಥಿತಿಯಲ್ಲಿನ ಬದಲಾವಣೆ, ಬಣ್ಣದಲ್ಲಿನ ಬದಲಾವಣೆ, ಅನಿಲ ಬಿಡುಗಡೆ, ತಾಪದಲ್ಲಿನ ಬದಲಾವಣೆ, ಹೊಸ ವಸ್ತು ಉಂಟಾಗುವಿಕೆ. ಇಷ್ಟು ಬದಲಾವಣೆಗಳಲ್ಲಿ ನಮಗೆ ಯಾವುದಾದರೂ ಅತಿ ಹೆಚ್ಚು ಬದಲಾವಣೆಗಳು ಕಂಡು ಬಂದರೆ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ಈ ಬದಲಾವಣೆಗಳು ನಮಗೆ ಖಚಿತವನ್ನ ಪಡಿಸ್ತವೆ. ಸ್ಥಿತಿ ಬದಲಾವಣೆ ಅಂದ್ರೆ ಘನದಿಂದ ದ್ರವ ಅಥವಾ ದ್ರವದಿಂದ ಅನಿಲ, ಈ ಮೂರು ಸ್ಥಿತಿಗಳಲ್ಲಿ ಬದಲಾಗೋದನ್ನು ನಾವು ಸ್ಥಿತಿ ಬದಲಾವಣೆ ಅಂತ ನಾವು ಕರಿತೀವಿ. ಬಣ್ಣದಲ್ಲಿನ ಬದಲಾವಣೆ, ವಸ್ತುವಿನ ಬಣ್ಣ ಇದ್ದು ರಾಸಾಯನಿಕ ಕ್ರಿಯೆ ನಡೆದ ನಂತರ ಆ ವಸ್ತುವಿನ ಬಣ್ಣ ಬೇರೆ ಆದರೆ ಇದು ಕೂಡ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಮಗೆ ಖಚಿತಪಡಿಸುತ್ತದೆ. ತದನಂತರ ಅನಿಲ ಬಿಡುಗಡೆ, ರಾಸಾಯನಿಕ ಕ್ರಿಯೆ ನಡೆದಾಗ ಯಾವುದಾದರೂ ಅನಿಲ ಬಿಡುಗಡೆಯಾದರೆ ಇದು ಕೂಡ ನಮಗೆ ರಾಸಾಯನಿಕ ಬದಲಾವಣೆ ನಡೆದಿದೆ ಎಂದು ಖಚಿತಪಡಿಸುತ್ತದೆ. ತಾಪದಲ್ಲಿನ ಬದಲಾವಣೆ, ಉಷ್ಣ ಅಥವಾ ತಾಪದಲ್ಲಿನ ಬದಲಾವಣೆ ಉಂಟಾದರೆ ಇದು ಸಹಿತ ನಮಗೆ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಮಗೆ ತಿಳಿಸುತ್ತದೆ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಕೊನೆಯದಾದ ಹೊಸ ವಸ್ತು ಉಂಟಾಗುವಿಕೆ, ರಾಸಾಯನಿಕ ಬದಲಾವಣೆ ನಡೆದಿದೆ ಅಂತಂದ್ರೆ ಈ ಒಂದು ಹೊಸ ವಸ್ತು ಉಂಟಾಗುವಿಕೆ ಅನ್ನುವಂತಹ ಒಂದು ಬದಲಾವಣೆ ಉಂಟಾಗುತ್ತದೆ. ಅಂದ್ರೆ ಈ ಮೂರು ನಾಲ್ಕು ಬದಲಾವಣೆಗಳು ಯಾವುದಾದರೂ ಆಗಬಹುದು, ಆದರೆ ಹೊಸ ವಸ್ತು ಉಂಟಾಗುವಿಕೆ ಅನ್ನುವುದು ಖಚಿತವಾಗಿ ಆಗಿಯೇ ಆಗುತ್ತದೆ. ಇದರ ಜೊತೆಗೆ ಇಷ್ಟು ಬದಲಾವಣೆಗಳು ಜರುಗುತ್ತವೆ. ಇವೆಲ್ಲವೂ ಕೂಡ ನಮಗೆ ಏನನ್ನ ತಿಳಿಸ್ತವೆ ಅಂತಂದ್ರೆ ರಾಸಾಯನಿಕ ಕ್ರಿಯೆ ನಡೆದಿದೆ ಅಥವಾ ರಾಸಾಯನಿಕ ಬದಲಾವಣೆ ನಡೆದಿದೆ ವಸ್ತುವಿನಲ್ಲಿ ಎಂದು ನಮಗೆ ತಿಳಿಸುತ್ತದೆ. ಈ ಚಟುವಟಿಕೆಗೆ ಬೇಕಾಗುವ ಸಾಮಗ್ರಿಗಳನ್ನು ನಾವು ನೋಡೋದಾದ್ರೆ ಬೀಕರ್, ಕಾಪರ್ ಸಲ್ಫೇಟ್, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ, ಗಾಜಿನ ದಂಡ, ಪ್ರಣಾಳ, ಬ್ಲೇಡ್, ಚಮಚ, ಇಷ್ಟು ಸಾಮಗ್ರಿಗಳು ಈ ಚಟುವಟಿಕೆಯನ್ನು ಮಾಡಲು ನಮಗೆ ಬೇಕಾಗುತ್ತದೆ. ಚಟುವಟಿಕೆಯನ್ನು ಮಾಡುವ ವಿಧಾನವನ್ನು ನಾವು ನೋಡೋದಾದ್ರೆ, ಒಂದು ಗಾಜಿನ ಲೋಟ ಅಥವಾ ಬೀಕರ್ನಲ್ಲಿ ಸುಮಾರು ಅರ್ಧ ಭಾಗದಷ್ಟು ನೀರಿನಲ್ಲಿ ಒಂದು ಚಮಚ ಕಾಪರ್ ಸಲ್ಫೇಟ್ ಅಥವಾ ನೀಲಿ ಮೈಲಿ ತುತ್ತ ಅದನ್ನು ನಾವು ಆ ನೀರಿನಲ್ಲಿ ವಿಲೀನಗೊಳಿಸಬೇಕು. ತದನಂತರ ಅದಕ್ಕೆ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದ ಕೆಲವು ಹನಿಗಳನ್ನು ನಾವು ಸೇರಿಸಬೇಕು. ಈಗ ನೀಲಿ ಬಣ್ಣದ ದ್ರಾವಣವನ್ನು ನಾವು ಪಡಿತೀವಿ. ಈ ದ್ರಾವಣದ ಮಾದರಿಯ ಸ್ವಲ್ಪ ಭಾಗವನ್ನ ಒಂದು ಪ್ರಣಾಳ ಅಥವಾ ಚಿಕ್ಕ ಗಾಜಿನ ಬಾಟಲಿಯಲ್ಲಿ ನಾವು ಸಂಗ್ರಹಿಸಿಡಬೇಕಾಗುತ್ತದೆ. ತದನಂತರ ಉಳಿದ ದ್ರಾವಣಕ್ಕೆ ಒಂದು ಕಬ್ಬಿಣದ ಮೊಳೆ ಅಥವಾ ಉಪಯೋಗಿಸಿದ ಕ್ಷೌರ ಬ್ಲೇಡನ್ನು ನಾವು ಹಾಕಬೇಕಾಗುತ್ತೆ. ಈ ರೀತಿ ಹಾಕಿ ಸುಮಾರು ಕೆಲವು ಗಂಟೆಗಳ ಕಾಲ ನಾವು ಹಾಗೆ ಬಿಡಬೇಕು. ತದನಂತರ ನಾವು ಅದನ್ನು ವೀಕ್ಷಿಸಿ ಬದಲಾವಣೆಯನ್ನ ಗಮನಿಸಬೇಕಾಗುತ್ತದೆ. ಪ್ರತ್ಯೇಕವಾಗಿ ತೆಗೆದಿರಿಸಿದ ದ್ರಾವಣದ ಮಾದರಿಯ ಬಣ್ಣದೊಂದಿಗೆ ಇದನ್ನು ನಾವು ಹೋಲಿಸಬೇಕಾಗುತ್ತೆ. ಚಿತ್ರ 5.4 ಇಲ್ಲಿದೆ. ಇಲ್ಲಿ ಮೊದಲು ನಾವು ನೀಲಿ ಮೈಲಿತುತ್ತ ಅಥವಾ ಕಾಪರ್ ಸಲ್ಫೇಟ್ ಅನ್ನ ನೀರಿನಲ್ಲಿ ವಿಲೀನಗೊಳಿಸಿ ತದನಂತರ ಕೆಲವು ಹನಿಗಳು ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲವನ್ನು ನಾವು ಸೇರಿಸಿದ್ವಲ್ಲ, ಆ ಒಂದು ಬೀಕರ್ ಮತ್ತು ರಾಸಾಯನಿಕ ಕ್ರಿಯೆ ನಡೆದ ನಂತರ ಇರುವಂತಹ ಬೀಕರ್, ಇವೆರಡಕ್ಕೂ ನಾವು ಕೊನೆಯದಾಗಿ ಹೋಲಿಕೆಯನ್ನ ಮಾಡಬೇಕಾಗುತ್ತದೆ. ಈಗ ನಾವು ಪ್ರಯೋಗವನ್ನ ಮಾಡುವ ಪರಿಯನ್ನು ನಾವು ನೋಡೋಣ. ಬೀಕರಿನಲ್ಲಿ ನಾವು ನೀರನ್ನ ತೆಗೆದುಕೊಂಡಿದ್ದೀವಿ. ಇದಕ್ಕೆ ಕಾಪರ್ ಸಲ್ಫೇಟ್ ಅನ್ನ ನಾವು ಸೇರಿಸ್ತಾ ಇದ್ದೀವಿ. ಕಾಪರ್ ಸಲ್ಫೇಟ್ ಅನ್ನ ಸೇರಿಸ್ತಾ ಇರೋದನ್ನ ನೀವಿಲ್ಲಿ ನೋಡಬಹುದು. ಚೆನ್ನಾಗಿ ಅದನ್ನ ಮಿಶ್ರಣ ಮಾಡುತ್ತಿರುವುದು. ಇದಕ್ಕೆ ನಾವು ಕೆಲವು ಹನಿಗಳಷ್ಟು ಸಲ್ಫ್ಯೂರಿಕ್ ಆಮ್ಲದ ಹನಿಗಳನ್ನು ನಾವು ಸೇರಿಸ್ತಾ ಇದ್ದೀವಿ. ಬೀಕರಿನಲ್ಲಿನ ದ್ರಾವಣದ ಒಂದಷ್ಟು ಭಾಗವನ್ನು ನಾವು ಒಂದು ಪ್ರಣಾಳಕ್ಕೆ ಸೇರಿಸ್ತಾ ಇದ್ದೀವಿ.
ತದನಂತರ ಉಳಿದ ದ್ರಾವಣಕ್ಕೆ ನಾವು ಬ್ಲೇಡನ್ನು ಸೇರಿಸ್ತಾ ಇದ್ದೀವಿ. ಬ್ಲೇಡ್ನ ಬಣ್ಣವನ್ನು ನೀವು ಸರಿಯಾಗಿ ಗಮನಿಸಿ ಅದನ್ನು ನೆನಪಿಟ್ಟುಕೊಳ್ಳಬೇಕು. ಕೆಲವು ಗಂಟೆಗಳ ಕಾಲ ಈ ದ್ರಾವಣವನ್ನು ನಾವು ಹಾಗೆ ಬಿಡಬೇಕು. ಕೆಲವು ಗಂಟೆಗಳ ನಂತರ ನಾವು ಇದನ್ನು ಗಮನಿಸಿದಾಗ ನೋಡಿ, ಮೊದಲು ನಾವು ತೆಗೆದಿಟ್ಟಂತಹ ದ್ರಾವಣದ ಭಾಗ ಇದು. ಈಗ ಇರುವಂತಹ ದ್ರಾವಣ ಅಂದರೆ ಹಸಿರು ಬಣ್ಣಕ್ಕೆ ತಿರುಗಿರೋದು ನಿಮಗೆ ಗೊತ್ತಾಗ್ತಾ ಇದೆ. ದ್ರಾವಣದಲ್ಲಿನ ಬ್ಲೇಡನ್ನು ನಾವು ತೆಗೆದು ನೋಡಿದಾಗ ಆ ಬ್ಲೇಡ್ನ ಬಣ್ಣ ತಾಮ್ರದ ಬಣ್ಣಕ್ಕೆ ಬದಲಾಗಿರೋದು ನಿಮಗೆ ಕಾಣಿಸ್ತಾ ಇದೆ. ನೋಡಿ, ಮೊದಲು ಇದ್ದಂತಹ ಬ್ಲೇಡ್ಗೂ ಈಗ ಇದ್ದಂತಹ ಬ್ಲೇಡ್ಗೂ ವ್ಯತ್ಯಾಸ ಇದೆ. ಅಂದರೆ ಬಣ್ಣದಲ್ಲಿ ಬದಲಾವಣೆಯಾಗಿದೆ. ಅಂದರೆ ಈ ಬ್ಲೇಡ್ನ ಮೇಲೆ ತಾಮ್ರವು ಲೇಪಿತವಾಗಿದೆ. ಫಲಿತಾಂಶವನ್ನು ನಾವು ನೋಡೋದಾದ್ರೆ ಬದಲಾವಣೆಯು ಇಲ್ಲಿ ಏನು ಗಮನಿಸಿದ್ವಲ್ಲ ಆ ಬದಲಾವಣೆ ಕಾಪರ್ ಸಲ್ಫೇಟ್ ಮತ್ತು ಕಬ್ಬಿಣದ ನಡುವಿನ ರಾಸಾಯನಿಕ ಕ್ರಿಯೆ. ಅಂದ್ರೆ ಮೊದಲು ನಾವು ಕಾಪರ್ ಸಲ್ಫೇಟ್ ದ್ರಾವಣವನ್ನ ತಯಾರಿಸಿ ಇಟ್ಕೊಂಡಿದ್ವು, ಅದಕ್ಕೆ ನಾವು ಬ್ಲೇಡ್ ಅನ್ನ ಸೇರಿಸಿದ್ವು. ಅಂದ್ರೆ ಆ ಬ್ಲೇಡ್ ಅನ್ನೋದು ಒಂದು ಲೋಹ, ಅದು ಕಬ್ಬಿಣದಿಂದ ಆಗಿರುತ್ತದೆ. ಅದನ್ನ ಅದರಲ್ಲಿ ಸೇರಿಸಿದಾಗ ಕಬ್ಬಿಣ ಮತ್ತು ಕಾಪರ್ ಸಲ್ಫೇಟ್ ಇವೆರಡೂ ವಸ್ತುಗಳ ನಡುವಿನ ನಡೆದಂತಹ ಕ್ರಿಯೆ ಇದಾಗಿದೆ. ದ್ರಾವಣವು ನೀಲಿಯಿಂದ ಹಸಿರಿಗೆ ಬದಲಾವಣೆಯಾಗಿದೆ. ಅಂದ್ರೆ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತ ಈ ಬಣ್ಣ ನಮಗೆ ಖಚಿತವನ್ನ ಪಡಿಸುತ್ತದೆ. ಅಂದ್ರೆ ಕಬ್ಬಿಣದ ಸಲ್ಫೇಟ್ ಉಂಟಾಗಿದೆ. ಹಸಿರು ಬಣ್ಣದಲ್ಲಿ ಇರುವುದು ಕಬ್ಬಿಣದ ಸಲ್ಫೇಟ್, ನೀಲಿ ಬಣ್ಣದಲ್ಲಿ ಇರುವುದು ಕಾಪರ್ ಸಲ್ಫೇಟ್. ತದನಂತರ ನಮ್ಮ ಕಬ್ಬಿಣದ ಮೇಲ್ಭಾಗದಲ್ಲಿ ತಾಮ್ರದ ಲೇಪನವಾಗಿದೆ. ಅಂದ್ರೆ ಕಾಪರ್ ಸಲ್ಫೇಟ್ನಲ್ಲಿರುವಂತಹ ಕಾಪರ್ ಕಬ್ಬಿಣದ ಮೇಲೆ ಲೇಪಿತವಾಗಿದೆ.
ಮತ್ತು ಕಬ್ಬಿಣದಲ್ಲಿರುವ ಅಂಶ ಕಾಪರ್ ಸಲ್ಫೇಟ್ಗೆ ಸಲ್ಫೇಟ್ನೊಂದಿಗೆ ಸೇರಿ ಕಬ್ಬಿಣದ ಸಲ್ಫೇಟ್ ಆಗಿದೆ. ಅದು ದ್ರಾವಣ ಹಸಿರು ಬಣ್ಣದಲ್ಲಿರುವ ದ್ರಾವಣ. ಅದನ್ನು ನಾವು ಒಂದು ರಾಸಾಯನಿಕ ಕ್ರಿಯೆಯನ್ನು ಬರೆದು ಅದರ ಮೂಲಕ ನಿಮಗೆ ತೋರಿಸೋದಾದ್ರೆ, ತಾಮ್ರದ ಸಲ್ಫೇಟ್ ದ್ರಾವಣ ಮೊದಲು ನಾವು ತೆಗೆದುಕೊಂಡು ಅಥವಾ ನಾವು ತಯಾರಿಸಿದ್ದಂತಹ ದ್ರಾವಣ, ಅದಕ್ಕೆ ನಾವು ಬ್ಲೇಡನ್ನ ಸೇರಿಸಿದ್ವು. ಅಂದ್ರೆ ಬ್ಲೇಡು ಕಬ್ಬಿಣದಿಂದ ಉಂಟಾಗಿರೋದು. ತದನಂತರ ಕಬ್ಬಿಣದ ಸಲ್ಫೇಟ್ ದ್ರಾವಣ, ಈಗೇನು ಹಸಿರು ಬಣ್ಣದಲ್ಲಿ ಇತ್ತಲ್ಲ ಅದು ಕಬ್ಬಿಣದ ಸಲ್ಫೇಟ್ ದ್ರಾವಣ ಹಾಗೂ ತಾಮ್ರ. ತಾಮ್ರ ಎಲ್ಲಿ ಇತ್ತು ಅಂತಂದ್ರೆ ಈ ತಾಮ್ರದ ಸಲ್ಫೇಟ್ನಲ್ಲಿತ್ತು. ಈಗ ರಾಸಾಯನಿಕ ಕ್ರಿಯೆ ನಡೆದ ನಂತರ ಬ್ಲೇಡ್ನ ಮೇಲ್ಭಾಗದಲ್ಲಿ ಅದು ಲೇಪಿತವಾಗಿದೆ. ಅಂದ್ರೆ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅಥವಾ ರಾಸಾಯನಿಕ ಬದಲಾವಣೆ ನಡೆದಿದೆ. ಹೇಗೆ ಗೊತ್ತಾಗುತ್ತದೆ ಅಂತಂದ್ರೆ, ನಮಗೆ ಹೊಸ ವಸ್ತು ಬಂದಿದೆ, ಹೌದು, ಯಾವುದದು? ತಾಮ್ರ ಲೇಪಿತವಾಗಿದೆ. ಯಾವುದರ ಮೇಲೆ? ಕಬ್ಬಿಣದ ಬ್ಲೇಡ್ನ ಮೇಲ್ಗಡೆ ತಾಮ್ರ ಲೇಪಿತವಾಗಿದೆ. ಹೊಸ ವಸ್ತು ಕಬ್ಬಿಣದ ಸಲ್ಫೇಟ್, ಇವೆರಡೂ ಕೂಡ ಇರಲಿಲ್ಲ, ನಮಗೆ ಹೊಸ ವಸ್ತು ಬಂದಿದೆ. ಹಾಗಾಗಿ ಇದು ರಾಸಾಯನಿಕ ಕ್ರಿಯೆಗೆ ಅಥವಾ ರಾಸಾಯನಿಕ ಬದಲಾವಣೆಗೆ ಒಂದು ಉದಾಹರಣೆಯಾಗಿದೆ. ಆತ್ಮೀಯರೇ, ಇದುವರೆಗೂ ಈ ಚಟುವಟಿಕೆಯ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಟ್ಟ ನಾನು ಮೋಹನ್ ಬಾಬು BS, ವಿಜ್ಞಾನ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನಾಗಬೇನಾಳ, ಮುದ್ದೇಬಿಹಾಳ ತಾಲೂಕು, ವಿಜಯಪುರ ಜಿಲ್ಲೆ. ಧನ್ಯವಾದಗಳು.